ಕೆಂಪನ ಪಡ್ಡಿ. ಏ ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ. ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನೆಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ, ಆದರೂ ಬಿಡುದಿಲ್ಲ ಮೂರ ಎಕರೆ ಮಡ್ಡಿ.
ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ, ಪೋಸ್ ಕೊಟ್ಟಾನೋ ಮಾವ, ಪೋಸ್ ಕೊಟ್ಟಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ಕೈಯಾಗ ಒಂದ ವಾಚ ಕಟ್ಟ್ಯಾನೋ, ನಮ್ಮ ನಾಟಕ ಹುಡುಗ ಕೈಯಾಗ ಒಂದ ವಾಚ ಕಟ್ಟ್ಯಾನೋ. ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ, ಪೋಸ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ಕೈಯಾಗ ಒಂದ ವಾಚ ಕಟ್ಟ್ಯಾನೋ, ನಮ್ಮ ಅತ್ತಿ ಮಗ ಕೈಯಾಗ ವಾಚ ಕಟ್ಟ್ಯಾನೋ.
ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು ನಮ್ಮ ಓ ನೆನ ಗೆಳತಿ, ನಮ್ಮ ಓ ನೆನ ಗೆಳತಿ. ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು ನಮ್ಮ ಓ ನೆನ ಗೆಳತಿ, ನಮ್ಮ ಓ ನೆನ ಗೆಳತಿ. ದಿನ ಫೋನಿನಾಗ ಮೆಸೇಜ ಮಾಡಿ, ದಿನ ಫೋನಿನಾಗ ಮೆಸೇಜ ಮಾಡಿ I love you ಅಂತಾಳು ನಮ್ಮ ಕಾಲೇಜ ಹುಡುಗಿ, ನಮ್ಮ ಕಾಲೇಜ ಹುಡುಗಿ. ಕೈಯ ಮಾಡ್ಯಾಳ ಕಣ್ಣ ಹೊಡೆದಾಳ ನೋಡಿ ನಗತಾಳು ನಮ್ಮ ಕಾಲೇಜ ಹುಡುಗಿ, ನಮ್ಮ ಕಾಲೇಜ ಹುಡುಗಿ.
ಮಾಮ ಬಂದೆ ನೀನು? ನೀ ಡಾಕ್ಟರ್ ಮಾಮ ಏನ?
ಏನ ಸೋತಿಲ್ಲ, ಈಗ ಬಂದನಿ ಹೊಸ್ದಾಗಿನ ಹೋಗಿದ್ನಲ್ಲ ಈಗ ನೋಡಿ.
ಮತ್ತ ನೀವೊಂದು ಒಗಿ ಅಂದ್ರ ಒಗಿ ಮತ್ತ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಮಾಮ ಹುಡುಗ ನಿನ್ನ ಹತ್ತಿರ ಅದು ಏನೈತಿ? ನಿನ್ನ ನೋಡಿದಾಗ ನಂಗ ಚುಟು ಚುಟು ಅನ್ತೈತಿ. ಹುಡುಗ ನಿನ್ನ ಹತ್ತಿರ ಅದು ಏನೈತಿ? ನಿನ್ನ ನೋಡಿದಾಗ ನಂಗ ಚುಟು ಚುಟು ಅಂತೈತಿ, ನಿನ್ನ ನೋಡಿದಾಗ ನಂಗ ಚುಟು ಚುಟು ಅನ್ತೈತಿ, ಚುಮು ಚುಮು ಅನ್ತೈತಿ, ನನಗ ಚುಮು ಚುಮು ಅನ್ತೈತಿ. ಎದರಿಗ ಬಂದಾಗ ನನಗ ಚುಟು ಚುಟು ಅನ್ತೈತಿ, ನೀ ಎದರಿಗ ಬಂದಾಗ ನನಗ ಚುಟು ಚುಟು ಅನ್ತೈತಿ.
ಯಾಕ ಮಾಡ್ತಿದ್ದಿ ಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಪ್ರೀತಿ ಬಿಲ್ಲಿಗೆ ರಾತ್ರಿ ನಿನ್ಗ ಬೆಲ್ಲ ಕೊಡ್ತೀನಿ ಬಾ. ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ, ಪ್ರೀತಿ ಬಿಲ್ಲಿಗೆ ರಾತ್ರಿ ನಿನ್ಗ ಬೆಲ್ಲ ಕೊಡ್ತೀನಿ ಬಾ.
ಹೇಳ್ಕೊಡ್ತೇನಾ? ಪ್ರೀತಿ ಪಾಠ ಹೇಳ್ಕೊಡ್ತೀಯಾ?
ಹೇಳ್ಕೊಡ್ತೀನಲ್ಲ.
ಮನ್ನಿ ತರ್ಲಾಕ ಹೋಗಿದ್ನಿ ಸ್ಟಾರ, ಅಂಗಡಿ ಆಗ ಕುಂತಿತ್ತೋ ಈ ಫಿಗರ, ಕಿಶದಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟನೋ ಫೋನ್ ಪೇ ನಂಬರ, ಚಾಲುವಾತ ನೋಡ ಚಲುವತ ನೋಡಗಳ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲೋ ಹೆಂಗ. ಚಲುವತ ನೋಡಗಳ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲೋ ಹೆಂಗ.
ಲಂಗದವನ್ಯಾಗ ಮಸ್ತ ಕತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾಚುನ ಮರಿ ತಿನ್ನಕ ಕರೆದ್ರ ಚನ್ಯ, ಚಾಚುನ ಮರಿ ತಿನ್ನಕ ಕರೆದ್ರ ಚನ್ಯ, ನೀ ಬಂದಿ ಅಂತ ಓಡಿ ಬನ್ನಿ ಲಾವಣ್ಯ ಲಾವಣ್ಯ. ಲಂಗಾದವರೆಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗ
ನಿನ್ನ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನಾಳೆ ನಾಳೆ ಊರಾಗ ಸಿಗತನ ಬಂದ ನಮ್ಮ ಮನೆ ಕಡೆ ಮಾತಾಡ.
ಎಲ್ಲಿ ಸಿಗತಿ?
ನಾಳೆ
ಊರಾಗ ಸಿಗತನ ಹುಡುಗಿ ಬಂದ ನೋಡ ಇರತನ, ಮಹೇಶಿ ವಾಡ್ಯಾಗ ದಿನ ಪುಲ್ಲ ಇರತನ ಇರತನ.
ಊರಾಗಿರ್ತೇನ ಹಂಗಾರ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ ಬಾ ಬಾ, ಶೆಡ್ಡಿಗೆ ಬಾ.
ಶೆಟ್ ಹೋಗೋಣ ಈ ಊರಿಗೆ ಬಂದು ತಲುಪಿದ್ರ ಸಾಕು ಸಾಕು ಹೋತ್ ನೋಡ್ರಿ. ಅಲ್ರಿ, ಸ್ವತಂತ್ರ ಸಿಕ್ಕಿ ಎಪ್ಪತ್ತಾರು ವರ್ಷ ಆದ್ರೂ ಸೌಕರ್ಯ ನೋಡ್ರಿ ನಮ್ಮ ಹಳ್ಳಿ ಜನಕ್ಕ. ಹೋಲ್ ಬಿಡ್ರಿ, ಬಡವಣಿಗೆ ಹಳ್ಳಿ ಜಾತ್ರೆ ಹಾಕ್ಬೇಕ, ನಮಗ ಒಂದ ಮಡ್ಕೊಳಕ್ ಬಾಡಿಗೆ ಮನಿ ಸಿಕ್ಕ್ರ ಸಾಕ. ಇಲ್ಲಿ ಯಾರು ನಿಂತಾರ ಕೇಳಿ ಬಿಡ್ನಗಪ್ಪ. ರೀ ಬಾಯಾರ, ನಿಮ್ಮ ಓನರೇ ಬಾಡಿಗೆ ಕುಡ್ದವನ
ಏ ಮುಲ್ಲ, ಹಳೆ ಮುಲ್ಲ, ಏನಾದ ಬಾಡಿಗೆ ಕೊಡುದು?
ಸಿಟಿಗೆ ಬರಕ್ ಹೋಗ್ಬೇಡ್ರಿ ಬಾಯಾರ, ನಿಮ್ಮ ಮನೆ ಬಾಡಿಗೆ ಕುಡ್ದಾವ ಅಂತ ಕೇಳಿನ
ಹೌದೇನಾ? ಮತ್ ಹಿಂಗ ತಳ ಬುಡ ಇರ್ಲಾರ್ದ ಕೇಳ್ರ ಸಿಟ್ಟಿಗೆ ಅಷ್ಟ ಅಲ್ಲ, ನಿನ್ನ ಸೊಂಟ ಮುರಿದು ನಿನ್ನ ಮನೆಗೆ ಕಳಿಸ್ತೀನಿ. ಹೌದು, ನೀ ಯಾರ, ಇಲ್ಲಿಗೆ ಯಾಕೆ ಬಂದಿದಿ? ಏನ್ ಕೊಡೋ ನಿನ್ನ ಬಾಡಿಗೆ?
ನಾ ನೋಡ್ರ ಆರ್ ಎಂ ಪಿ ಡಾಕ್ಟ್ರ ಸತ್ಯ ಅಂತ, ಸಣ್ಣ ಪುಟ್ಟ ಕಾಯಿಲೆ ಇದ್ರೆ ಇಲ್ಲೇ ಒಳಗೆ ಹೋಗಿ ನೋಡ್ತಾನೆ. ಇನ್ನೇನಾರೇ ದೊಡ್ಡ ದೊಡ್ಡದು ಬಂದು ಹೋಗ್ತೀನಿ ಡೈರೆಕ್ಟ್ ಬೆಳಗಾವ್ ಕೇಳಿಗೆ.
ಅಯ್ಯಯ್ಯೋ, ಹೌದೇನ್ರಿ? ಅಯ್ಯ, ನೀವು ಬಂದಿದ್ದು ನಮ್ಮ ಊರಿಗೆ ಭಾಳ ಒಳ್ಳೇದಾತ್ ಬಿಡ್ರಿ. ಅಲ್ರಿ, ನಮ್ಮನೆ ಎರಡು ಬಾಡಿಗೆ ಕೂಡ ಅದಾವ, ನೀವು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಮನೆಗೆ ಬಂದ್ಬಿಡ್ರಿ, ಕೊಟ್ಟು ಬಿಡ್ತೀನಿ ಬಾಡಿಗೆ.
ಅಯ್ಯೋ, ನಿಮ್ಮನ್ನದಾವಂದ್ರೆ ಇನ್ನೂ ಭಾಳ ಚಲೋ ಅನ್ನತ್ಲ.
ಹೌದ್ರಿ.
ಹಂಗಾದ್ರೆ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಹೇಳೇನ? ನನ್ನ ಹೆಸರು ನನ್ನ ಹೆಸರು
ಭಾಳ ನುಲಿಬೇಡ್ರಿ.
ಹಾಂ ಹಾಂ ಹೇಳ್ರಿ, ಅದ ಹೇಳ್ರಿ.
ನನ್ನ ಹೆಸರು ಅಂಜಲಿ ಅಂತ.
ಅಂಜಲಿ ಭಾಳ ಚಲೋನ
ಹೌದ್ರಿ.
ಹೆಸರ್ನ ಬೋ ಚಂದಾಗಿಟ್ಟವ್ರೆ.
ಆತ್ಲ. ಅಂಜಲಿ ಅವರ ನಿಮ್ಮದೇನು ಮ್ಯಾಲಿಂದ ಐತು ಕೆಳಗಿಂದ ಐತು?
ಆ ಮತ್ತ ಚಂದ ಇಟ್ರ ನಮ್ದು. ಏನದ ಮ್ಯಾಲಿನ ತೆಳಗಿಂದ
ಮನೆ ಬಾಡಿಗೆ ರೀ.
ನೋಡ್ರಿ, ನಮ್ಮ ಮನೆ ಎರಡು ಖೋಲಿ ಅದಾವ.
ಹಾಂ
ಮ್ಯಾಲ ಗಾಳಿ ಬರ್ತೈತಿ, ಯಾಕಂದ್ರ ಕಿಟಕಿ ಐತಿ, ಕಿಟಕಿ ಕಿಟಕಿ ಐತಿ.
ಹಾಂ ಹಾಂ ಕಿಟಕಿ
ತಳಗ ಗಾಳಿ ಬರಂಗಿಲ್ಲ,
ಅದಕ್ಕೇನು ಕಿಟಕಿ ಹಂಗ ಬಿಟ್ಟಾರು, ಅದಕ್ಕೆ ಏನಾರು ಹಾಕ್ಯಾರು?
ಕಿಟಕಿನ ಹಾಕಿಲ್ಲ ಅವನು, ಅದಕ್ಕ
ಹಾಂ, ಸುಮ್ ಕಿಟಕಿ ಬಿಟ್ಟಂಗೆ ಬಿಟ್ಟಾರಿ.
ಹಂಗ ಬಿಟ್ಟಿಲ್ಲವ. ಗಮ್ಮ ಗುಚ್ಚಕೊಂಡ್ ಸೌನ ನಾರ್ತೈತಿ. ಇನ್ನೊಂದ ಇನ್ನೂ ಮನಿ ಹೊಸ ತೆಗ್ದೀವ್ರಿ, ನಾವು ಓಪನಿಂಗ್ ಮಾಡಿಲ್ರಿ ಅವ.
ಹಾಂ ಹಾಂ
ನಮ್ದ ಮ್ಯಾಗಿಂದ ಬೇಕೇನ್ರಿ ತೆಳಗಿಂದ ಬೇಕು ನಿಮಗ?
ನಮ್ಗೆ ಕೆಳಗಿಂದ ಕ್ವಾಟ್ರ ಭಾಳ ಚಲೋ ಆಕತ್ರಿ.
ಕೆಳಗಿಂದ ನೋಡ್ರಿ, ನಾ ಒಂದು ಸಲ ಹೋಗಿ ಮನಿಗೆ ಬಂದ್ ಕಸ ಹುಡುಗಿ ರಂಗೋಲಿ ಹಾಕಿ ಮುಚ್ಚದೆ ಅಂದ್ರ ಮತ್ತೆ ಹೊಳ್ಳಿ ಬೆಳಗಿನ ತೆರೆಯೋದು ನಾವು ಮತ್ತ.
ಹಾಂ ನೋಡ್ರಿ ಅಂಜಲಿ ಅವ್ರ, ನಮ್ಗೆ ಮ್ಯಾಲ ಬೆಳಕರಿಯಲ್ಲಿ ಗಾಳಿ ಬರಲಿ, ಒಂದು ಒಂದು ಸಾರಿ ಕಸ ಹೊಡೆದು ನೀರು ಗೋಜಿ ಕೊಟ್ರಿ ಅಂದ್ರೆ ನಮಗೆ ನಿಮ್ಗೆ ಯಾವ ಸಮಸ್ಯೆನೂ ಬರುದು. ಅದಕ್ಕೆ ನಮ್ಗೆ ದಯವಿಟ್ಟು ಕೆಳಗಿಂದ ಕೂಡಲೇ ನೀವು.
ನೋಡ್ರಿ ಇನ್ನೊಂದು ಮಾತ, ಮ್ಯಾಗಿನ ಮನ್ಯಾಗ ಎರಡು ಚಂದ ಕಾಟ ಹಾಕಿ ಬೆಡ್ ಹಾಕಿವಿ, ತೆಳಗಿನ ಮನ್ಯಾಗ ತೆಂಗಿನಕಾಯ್ದು
ಹ್ಞೂ ಹಾಂ ಹಾಂ ತೆಂಗಿನಕಾಯಿ ಉದ್ದು ಚುಸ್ತಾವಲ್ಲ. ಹೌದು
ಬೇಸದವನ್ರಿ ಬೇಸದವನ್ರಿ.
ನೋಡಿ ನೋಡಿ,
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಮಕ್ಕೊಂಡ್ರ ಅವ್ರು ಎಲ್ಲಿ ಹೊಡಿಬೇಕು ಚಪ್ಪಾಳೆ? ಮಕ್ಕೊಂದ್ ಬಿಟ್ಟಾರ ಮಾವ, ಮಕ್ಕೊಂದ್ ಬಿಟ್ಟಾರ, ಮಕ್ಕೊಂದ್ ಬಿಟ್ಟಾರ ಮಾವ, ಮಕ್ಕೊಂದ್ ಬಿಟ್ಟಾರ, ಸುಚ್ಚಾಪ್ ಆಗ್ಯಾರ ಇವ್ರ, ಸುಚ್ಚಾಪ್ ಆಗ್ಯಾರ, ಮೂಡಪ್ ಮಾಡ್ಯಾರ ನನಗ, ಮೂಡಪ್ ಮಾಡ್ಯಾರ. ಏನಪ್ಪ ನಿಮ್ಮ ಮಾಮಗಳು?
ನೀವು ಕೆಳಗಿನ ಮ
ಮಾಮ ನೀ ಶುಟ್ಟಿ ಹೊಡ್ಲಿಲ್ಲ ಅಂದ್ರೆ ನಾನು ಹೋಗ್ಬಿಡ್ತೀನಿ ನೋಡಿ.
ನಾ ನಾ ಹೇಳಿದ್ರೆ ಕೇಳಲ್ಲ ನೀ.
ಬೇಕು ಬ್ಯಾಡ್ರಿ ನೀನ್ ಇರುದಿಲ್ಲ. ಇವ ನೋಡು ಮಾಮ, ಹೌದು ಇವನ ನಮ್ಮ ಮಾವ,
ಏ ಗಿಡ್ಡಿ.
ಅವ್ರ ಮಾಮ ಆಯ್ತು, ನಾ ಯಾರು?
ನೀ ನಮ್ಮ ಅಣ್ಣ.
ಏ ಹುಚ್ಚಬಾಲಿ ಹುಚ್ಚಬಾಲಿ, ನನಗೆ ಅಣ್ಣ ಇಂದ ಮತ್ತೆ ಇಲ್ಯಾಕೆ ಇರುತ್ತನ? ನಾ ಜಾತ್ರೆ ಮಾಡ್ತನ ಹೋಗಿ.
ಇಲ್ಲ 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 ಮಾಮ, ನೀನು ಮಾಮ ಇದ್ದಂಗ.
ಹಾಂ ಮಾಮಾನು ನಾ ಹೋದನ ಕೇಳಿಲಿ, ನೀ ತೆಂಗಿನ ಮ್ಯಾಟರ್ ಹಾಕ್ಸು ಕಾತಿ ಮಾಡಿ.
ಬೆಳಕ್ ಹರಿತಾನ ಮಾಮ ಅಷ್ಟ ನೀನ. ಅದ ಅದ ಇಲ್ಲಿ ಕೇಳ, ಚುಚ್ಚು ರಕ್ತ ಬರಬಾರ್ದು, ಕಚಕ್ ಕಚಕ್ ಚುಚ್ಚಿ ರಕ್ತ ಬರಬಾರ್ದು, ಕಚಕ್ ಕಚಕ್ ಚುಚ್ಚಿ ರಕ್ತ ಬರಬಾರ್ದು, ಕಚಕ್ ಕಚಕ್ ಚುಚ್ಚಿ ರಕ್ತ ಬರಬಾರ್ದು.
ಹ್ಞೂ ನನಗೆ ಚುಚ್ ನನಗೆ ಚುಚ್ಚು ರಗತ ಮಾತ್ರ ಪರವಾಗಿಲ್ಲ. ಚುಚ್ಚಲಿ ಕರೆ ಚುಚ್ಚಲಿ ತಾಯಿ ಕೈ ತಾಯಿ. ನನಗೆ ಚುಚ್ಚು ರಗತ ಬಂದ್ರು ಹಿಂಗೆ ಚುಚ್ತಾವಲ್ಲ ಹಿಂಗೆ. ನನಗೆ ಚುಚ್ಚು ರಗತ ಬಂದ್ರು ಪರವಾಗಿಲ್ಲ, ಯಾಕಂದ್ರೆ ಕೆಳಗಿನ ಮನ್ಯಾಗ ಸಿಗುವ ಸುಖ ಮ್ಯಾಲಿನ ಮನ್ಯಾಗ ಸಿಗುದಿಲ್ಲ.
ಆ ವಾ ಬಾ ಬಿಡಪ್ಪ, ಭಾಳ ಅನ್ಬೋದದಿ ಬಿಡು ನೀನು.
ಕರೆ ಐತಿಲ್ಲ ನಂದು? ತಾ ಇನ್ನೊಂದು ಕೈತಾ ಇನ್ನೊಂದು ಹೇಳ್ತನ. ನನಗೆ ಚುಚ್ಚು ರಕ್ತ ಬಂದ್ರು ಪರವಾಗಿಲ್ಲ, ಯಾಕಂದ್ರೆ ಮ್ಯಾಲೆ ಕೆಳಗಿನ ಮನ್ಯಾಗ ಸಿಗುವ ಸುಖ.
ಎಟ್ ಬರಗೇಟಿಯಪ್ಪ, ಆತ್ ಬಿಡ್ರಿ, ನಿಮ್ ಇಷ್ಟ ಅಂತ ಆಗ್ಲಿ.
ಯಾಕ? ಹ್ಞೂ
ಇನ್ನೊಂದು ಕಂಡೀಷನ್, ನೀನು ತುಂಬ್ತಿ ತುಂಬಿಸಿ ಮಾಡ್ಬಾರ್ದು ನೋಡ್ರಿ.
ನಮ್ಮ ಮನಿ ತುಂಬಿಸಿ ತುಂಬಿಸಿ ಮಾಡಿ ಇಡಬಾರ್ದು ನಾವು.
ನೋಡೋದಿಲ್ಲ ನಾ ಯಾಕೆ ಒಂದ ತುಂಬಿಸ್ಲಿ?
ನೀವು ಹುಚ್ಕೊಂಡೇನ್ರಿ?
ಹೌದ್ರಿ, ನಾವು ಹುಚ್ಕೊಂಡಿ. ಇವ ಇವ ಫುಲ್ ಶಾಣೆಗಂಡಿ ರೀ.
ಸರಿಯಾಗಿ ನೋಡಿ ಸಮಯ ನೋಡಿ ತುಂಬಿಸ್ತೀನಿ. ಏನಂತೀನಿ?
ಹೌದಾ, ಆತು, ನಿಮ್ಮ ಇಷ್ಟ. ಏನೋ ಏನೋ ಇನ್ನೊಮ್ಮೆ ಮೇಡ.
ಸರಿಯಾಗಿ ನೋಡಿ ಸಮಯ ಅದು ತುಂಬಿಸ್ತೀನಿ. ನಿನ್ ಕೇಳೇ ತುಂಬಿಸ್ತೀನಿ, ಹಂಗೇನು ತುಂಬಿಸಲ್ಲ, ನಿನ್ ಕೇಳೇ ತುಂಬಿಸ್ತೀನಿ.
ಆತ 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 ಆತ್ ನಡ್ರಿ, ಚಲೋ ಆತ್ ನಡ್ರಿ.
ಹಾಂ
ಹಂಗಾರ ಹೊಸ ಮನಿ ಹೊಸ ಕಾಲಿಟ್ ಬಂದ್ಬಿಡ್ರಿ ನಮ್ಮ ಮನಿ ಒಳಗೆ ಪ್ರವೇಶ ಮಾಡ್ಕೊಂಡ್
ಹಾಂ ಹಾಂ ನಡೀಲಿ. ಮತ್ತೊಂದು
ಬರ್ತೀರಾ?
ಹೋಗೇ ಬರ್ತೇನೆ.
ಯಪ್ಪ, ಅವ್ರ ಊರು ಪೆಪ್ಸಲಿಗಾರ ನನಗೂ ಕಾಲು ಹೇಳವಲ್ಲು. ಅವ್ರ ಏನ್ ನೀವು ಏನು ಮಾಡ್ರ ನನಗೆ ಹೇಳವೆಲ್ಲ.
ನಿನ್ನ ಖಾಲಿ ಹಬ್ಲಿಕ್ಕೆ ನಾ ಎಬ್ಬಿಸ್ಲಿಲ್ಲ ನೀನು.
ನೀ ಬೇಡ ನನಗೆ, ಅವ್ರು ಎಬ್ಬಿಸ್ಬೇಕ
ಯಾರ
ಯಬಸ್ ಯಬಸ್.
ಅವ್ರ.
ನೋಡಲ್ಲಿ ಎಬಸ್ ಎಬಸ್.
ಮಾಮ ಮಾಮ ಇನ್ನೊಂದು ಒಂದೊಂದು ನಾಲ್ಕು ದಿನ ಆತು ಕಂಟಿನ್ಯೂ ನಾಟಕ ಮಾಡಿ ತಲ್ಲಿ ಮೈ ಕೈ ನೂಸಾಕತ್ತಾವ.
ಹಾಂ ನೋಡೇ ಬಿಡ್ತೀನಿ ಕಪಾಟ.
ಅದು ಬೇಡ, ಬರೀ ಇಂಜೆಕ್ಷನ್ ಮಾಡು ಸಾಕು ನನಗೆ.
ಇಂಜೆಕ್ಷನ್ ದ್ವಾರ ಭಾಳ ಐತಿ, ಉದ್ದ ಭಾಳ ಐತಿ ನೋಡು, ಉದ್ದ ಭಾಳ ಐತಿ. ಒಂದು ಅರ್ಧ ಅರ್ಧ ಹಾಕ್ಲೇನ?
ಉದ್ದು ಭಾಳ ಐತಿಪ್ಪ ಇವಂದ ಇಂಜೆಕ್ಷನ್.
ಇಲ್ಲಿ ನೋಡಿ, ಇಲ್ಲಿ ಅದ ನೋಡ ನೋಡ್ಲ, ಕಿಂಗ್ ಕಿಂಗ್ ಜಿಗಿತಿತ್ತು, ಹಿಂಗೆ ಜಿಗಿತಿತ್ತು.
कि मन चुलबुल ए तन चुलबुल,
ಏ
अरे मन चुलबुल अरे तन चुलबुल, अरे गोरी तेरी सूरत लागे, गोरी तेरी सूरत लागे, हाबड़े का पुल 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 पुल।
ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿ ಆಗಿಲ್ಲ, ಬರದ ಕೊಟ್ಟ ಉದ್ದ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿ ಆಗಿಲ್ಲ, ಬರದ ಕೊಟ್ಟ ಉದ್ದ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಐದು ನಿಮಿಷ
ಒಂದು ಸೂಜಿ ಮಾಡ್ತೀನಿ, I B P.
ನೋಡಿ ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ, ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
ಪರವಾಗಿಲ್ಲ ಮಾವ, ಪ್ರೀತಿ ಗುದ್ದಿ ಮಾಡೀನಿ, ಪ್ರೀತಿಯಿಂದ ಈ ಹುಡುಗಿ ಹೊಟ್ಟೆ
ಕ್ಯಾಂಟೀನ್ಲಿಂದ ಐದು ನಿಮಿಷ ಬರ್ತೀನ ಹುಡುಗಿ, ಸೂಜಿ ಒಳಗ ಗುಳಿಗೆ ಕೊಟ್ಕ ಮಾಡ್ತೀನಿ. ಆ ಬಯಗೆರಡು ಗುಳಿಗೆ ಇಡ್ತೀನಿ. ಲೋ ಬಿ ಪಿ ನೋಡಿ ಒಂದು ಸೂಜೆ ಮಾಡ್ತೀನಿ, ಹೈ ಬಿ ಪಿ ನೋಡಿ ಎರಡು ಗುಳಿಗೆ ಕೊಡ್ತೀನಿ.
ಆತ್ ನಡ್ರಿ, ನಮ್ಮ ಮನಿ ಬಾಡಿಗೆ ಕೊಟ್ಬಿಡ್ತೀನಿ ನಿಮಗೆ.
ಹೆಂಗ್ ಕಾಂತೀರಿ ಗೊತ್ತನ್ರಿ?
ನಡಿ ಅಂತ ಪಟ ಬಿಡ್ತೀನಿ ನೋಡ್ ನಾನು.
ವಾವ್, ಹೆಂಗ್ ಕಾಂತೀರಿ ಗೊತ್ತನ್ರಿ?
ಹೆಂಗ್ ಕಾಣ್ತೀನಿ ನಾನು?
ಸೇಮ್ ಕತ್ತಿಗತೆ.
ಬರೇ ಬರೀ ಐತಿ ಅವ್ರು ಹೇಳುದು
ಕತ್ತಿ ಕಣೆ ಕಾಣ್ತೇವ ನೀವನ? ಕತ್ತಿ ಕಾಣ್ದಂಗ ಕಾಣ್ತೀನಿ ನಾನು?
ಏ ಗಿಡ್ಡಿ, ಎದಕ್ ಬಂದಿ?
ನೋಡಿ.
ಹರಿಯಾಕ.
ಆ
ನೀವು ಭಾರಿ ಹಾಡ್ತೀರಿ,
ಹಾಡ್ತೀರಿ?
ನೀವು ಭಾರಿ ಹಾಡ್ತೀರಿ.
ನಿನ್ನ ಮೊದಲು ಚೆಕ್ ಮಾಡ್ದೈತಿ ನಡಿ, ಒಳಗೆ ಹೋಗಿ ಚೆಕ್ ಮಾಡ್ತೀನಿ.
ಚೆಕ್ ಮಾಡ್ತೀಯ?
ಚೆಕ್ ಮಾಡಬೇಕಲ್ಲ ಮತ್ತೆ, ತಗೋದ್ನಲ್ಲ ಇಲ್ಲಿ.
ಮತ್ ತಗೋವೆಲ್ಲ ಇಲ್ಲೇ ಬೇಕಾದ್ರೆ ನಡ್ದಿರ ತಗೋದು. ಬಾ ಹೋಗುನ್ ಬಾ.
ಹೋಗೋಣ, ಬ್ಯಾಗ್ ಹಿಡ್ಕೊ ಹೋಗೋಣ. ಯಾಕಂದ್ರೆ ಡಾಕ್ಟರ್ ಅದನ್ನೆಲ್ಲ ಬ್ಯಾಗ್ ಹಿಡ್ಕೊಂಡು ನಡಿ, ಚೆಕ್ ಮಾಡ್ತೀನಿ ಒಳಗೆ ಹೋಗಿ.
ಹೌದೇನ್ರಿ? ನಡ್ರಿ ಸಾಹೇಬ್ರ.
ಹಾಂ ಬರ್ರಿ.